ಮುಂಗಾರು ಮಳೆಯ ಕೊರತೆಯ ಕಾರಣದಿಂದ ಈ ಬಾರಿ ನೀರಿನ ಕೊರತೆ ಕಾಡ್ತಾ ಇದೆ ರಾಜ್ಯಾದ್ಯಂತ. ಇದರ ನಡುವೆ ರಾಜಧಾನಿ ಬೆಂಗಳೂರಲ್ಲಿ ನೀರಿನ ಕೊರತೆಯನ್ನ ಶಮನ ಮಾಡಲಿಕ್ಕೆ, ನೀರಿನ ಪೋಲನ್ನ ನಿಲ್ಲಿಸಲಿಕ್ಕೆ ಅತ್ಯಂತ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅತ್ಯಂತ ಕಠಿಣ ಆದೇಶವೊಂದನ್ನು ಹೊರಡಿಸಿದೆ. ಈ ಆದೇಶದ ಪ್ರಕಾರ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಕಾಯ್ದೆ 1964ರ ಕಲಂ 33 ಮತ್ತು 34ರ ಅಡಿಯಲ್ಲಿ ಬೆಂಗಳೂರು ನಗರದಲ್ಲಿ ಕುಡಿಯುವ ನೀರನ್ನ ಈ ಕೆಳಕಂಡ ಉದ್ದೇಶಗಳಿಗೆ, ಬಳಕೆ ಮಾಡಿದ್ರೆ, ಕುಡಿಯುವ ನೀರನ್ನ ಈ ಕೆಳಕಂಡ ಉದ್ದೇಶಗಳಿಗೆ ಬಳಕೆ ಮಾಡಿದ್ರೆ ದಂಡವನ್ನು ವಿಧಿಸಲಾಗುತ್ತೆ. ಯಾವ ಉದ್ದೇಶಗಳಿಗೆ? ವಾಹನಗಳ ಸ್ವಚ್ಛತೆಗೆ, ಕೈದೋಟಕ್ಕೆ, ಕಟ್ಟಡ ನಿರ್ಮಾಣಕ್ಕೆ, ಮನೋರಂಜಕವಾಗಿ ಕಾರಂಜಿಯಂತಹ ಆಕರ್ಷಕ ವ್ಯವಸ್ಥೆಗೆ, ಸಿನಿಮಾ ಮಂದಿರ ಮತ್ತು ಮಾಲ್ಗಳಲ್ಲಿ ಕುಡಿಯುವ ನೀರಿನ ಹೊರತು ಇನ್ನಿತರ ಉದ್ದೇಶಗಳಿಗೆ, ರಸ್ತೆ ನಿರ್ಮಾಣ ಮತ್ತು ಸ್ವಚ್ಛತೆಗೆ ಒಂದು ವೇಳೆ ಕುಡಿಯುವ ನೀರನ್ನು ಬಳಕೆ ಮಾಡಿದ್ರೆ ಅಂತಹ ಸಂದರ್ಭದಲ್ಲಿ BWSSB 5,000 ರೂಪಾಯಿ ದಂಡವನ್ನು ವಿಧಿಸುತ್ತೆ. 5,000 ರೂಪಾಯಿ ದಂಡ. ಜೊತೆಗೆ ದಂಡ ವಿಧಿಸಿದ ಬಳಿಕವೂ ಕೂಡ ಅದೇ ತಪ್ಪನ್ನ ಮತ್ತೆ ರಿಪೀಟ್ ಮಾಡಿದ್ರೆ, ಪುನರಾವರ್ತನೆ ಮಾಡಿದ್ರೆ ಆಗ 5,000 ರೂಪಾಯಿ ದಂಡದ ಜೊತೆಗೆ ಪ್ರತಿದಿನ 500 ರೂಪಾಯಿ ದಂಡವನ್ನು ವಿಧಿಸಲಾಗುತ್ತೆ. ಸೊ ಕುಡಿಯುವ ನೀರನ್ನ ವಾಹನ ತೊಳೆಯಲಿಕ್ಕೆ ಬಳಸುವಂತಿಲ್ಲ ಮನೆಗಳಲ್ಲಿ, ಜೊತೆಗೆ ಕೈದೋಟಕ್ಕೆ ಗಾರ್ಡನ್ ಏನಿರುತ್ತೆ ಮನೆಗಳಲ್ಲಿ ಅದಕ್ಕೆ ಬಳಸುವಂತಿಲ್ಲ, ಅಪಾರ್ಟ್ಮೆಂಟುಗಳಲ್ಲಿ ಗಾರ್ಡನ್ಗಳಿಗೆ ಕುಡಿಯುವ ನೀರನ್ನು ಬಳಸುವಂತಿಲ್ಲ, ಕಟ್ಟಡ ನಿರ್ಮಾಣಕ್ಕೆ ಬಳಸುವಂತಿಲ್ಲ, ಮನೋರಂಜನೆಗೆ ಬಳಸುವಂತಿಲ್ಲ, ಸಿನಿಮಾ ಮತ್ತು ಮಾಲುಗಳಲ್ಲಿ ಕುಡಿಯುವ ನೀರಿನ ಉದ್ದೇಶ ಬಿಟ್ಟು ಬೇರೆ ಉದ್ದೇಶಗಳಿಗೆ ಬಳಸುವಂತಿಲ್ಲ, ರಸ್ತೆ ನಿರ್ಮಾಣ ಮತ್ತು ಸ್ವಚ್ಛತೆಗೆ ಬಳಸುವಂತಿಲ್ಲ. ಕಾವೇರಿ ನೀರು ಬರುತ್ತೆ, ಆ ಕಾವೇರಿ ನೀರನ್ನ ಈ ತರ ಕುಡಿಯುವ ನೀರಿನ ಉದ್ದೇಶದ ಬದಲು ಈ ತರ ಬಳಕೆ ಮಾಡಿದ್ರೆ ಆಗ ಕಾವೇರಿ ನೀರು ಸಾಕಾಗಲ್ಲ ಸದ್ಯದ ಸನ್ನಿವೇಶದಲ್ಲಿ ಬೆಂಗಳೂರಲ್ಲಿ ನೀರಿನ ಬೇಡಿಕೆಯನ್ನ ಪೂರೈಕೆ ಮಾಡಲಿಕ್ಕೆ. ಇದರ ಜೊತೆಗೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ದಯಾನಂದ್ ಅವರು ಹೊಸ ಆದೇಶವೊಂದನ್ನು ಹೊರಡಿಸಿದ್ದಾರೆ. ಈ ಆದೇಶದ ಪ್ರಕಾರ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ನೀರಿನ ಟ್ಯಾಂಕರ್ಗಳಿಗೆ ಕಿಲೋಮೀಟರ್ ಆಧಾರವಾಗಿಟ್ಟುಕೊಂಡು, ಜೊತೆಗೆ ಆ ಟ್ಯಾಂಕರ್ನ ನೀರಿನ ಸಾಮರ್ಥ್ಯವನ್ನು ಆಧಾರವಾಗಿಟ್ಟುಕೊಂಡು ದರ ನಿಗದಿಯನ್ನು ಸರ್ಕಾರವೇ ಮಾಡಿದೆ. ಸರ್ಕಾರ ನಿಗದಿಪಡಿಸಿದ್ದಕ್ಕಿಂತ ಹೆಚ್ಚಿನ ಮೊತ್ತವನ್ನು ನೀರಿನ ಟ್ಯಾಂಕರ್ನ ಮಾಲೀಕರು ಗ್ರಾಹಕರಿಂದ, ಅಂದರೆ ಜನಸಾಮಾನ್ಯರಿಂದ ವಸೂಲಿ ಮಾಡುವಂತಿಲ್ಲ. ಖಾಸಗಿ ನೀರಿನ ಟ್ಯಾಂಕರ್ನ ಮಾಲೀಕರು 5 ಕಿಲೋಮೀಟರ್ ವ್ಯಾಪ್ತಿಯವರೆಗೆ ಟ್ಯಾಂಕರ್ನ ಸಾಮರ್ಥ್ಯ 6,000 ಲೀಟರ್ ಆಗಿದ್ರೆ ಆ ಟ್ಯಾಂಕರಿಗೆ ಸರ್ಕಾರ ನಿಗದಿಪಡಿಸಿರುವಂತಹ ಬೆಲೆ 600 ರೂಪಾಯಿ. ಒಂದು ವೇಳೆ 8,000 ಲೀಟರ್ನ ಸಾಮರ್ಥ್ಯದ ಟ್ಯಾಂಕರ್ ಆಗಿದ್ರೆ 700 ರೂಪಾಯಿ. 12,000 ಲೀಟರ್ ಸಾಮರ್ಥ್ಯದ ನೀರಿನ ಟ್ಯಾಂಕರ್ ಆದರೆ 5 ಕಿಲೋಮೀಟರ್ ವ್ಯಾಪ್ತಿಯ ಒಳಗಡೆ ಆಗ ಅದರ ದರ 1,000 ರೂಪಾಯಿ. ಅಷ್ಟನ್ನು ಮಾತ್ರ ಗ್ರಾಹಕರಿಂದ ತೆಗೆದುಕೊಳ್ಳಬಹುದು ನೀರಿನ ಟ್ಯಾಂಕರ್ನ ಮಾಲೀಕರು. 5 ಕಿಲೋಮೀಟರ್ನಿಂದ 10 ಕಿಲೋಮೀಟರ್ ವ್ಯಾಪ್ತಿಯ ಒಳಗಡೆ ನೀರಿನ ಟ್ಯಾಂಕರ್ಗಳು ಒಂದು ವೇಳೆ ನೀರನ್ನು ಮಾರಾಟ ಮಾಡ್ತಾ ಇದ್ರೆ ಆಗ 6,000 ಲೀಟರ್ ನೀರಿನ ಟ್ಯಾಂಕರಿಗೆ 750 ರೂಪಾಯಿ, 8,000 ಲೀಟರ್ನ ನೀರಿನ ಟ್ಯಾಂಕರಿಗೆ 850 ರೂಪಾಯಿ, 12,000 ಲೀಟರ್ ನೀರಿನ ಟ್ಯಾಂಕರಿಗೆ 1,200 ರೂಪಾಯಿಯನ್ನು ನಿಗದಿ ಮಾಡಲಾಗಿದೆ. 1,200 ರೂಪಾಯಿ 12,000 ಲೀಟರ್ಗೆ 5ರಿಂದ 10 ಕಿಲೋಮೀಟರ್ ವ್ಯಾಪ್ತಿಯ ಒಳಗಡೆ ಏನಾದರೂ ನೀರಿನ ಟ್ಯಾಂಕರ್ನ ಮೂಲಕ ನೀರನ್ನು ಪೂರೈಕೆ ಮಾಡ್ತಾ ಇದ್ದಾರೆ. ಈ ಸಂಬಂಧ ಬೆಂಗಳೂರು ನಗರಾದ್ಯಂತ ಈ ಹೊಸ ಆದೇಶ ಜಾರಿಗೆ ಬಂದಿದೆ. ಅತ್ಯಂತ ಬಿಗಿ ಕ್ರಮ. ಜನಸಾಮಾನ್ಯರು ಕೂಡ ಅಷ್ಟೇ. ಮಳೆ ಕೊರತೆ ಅದು ಪ್ರಕೃತಿಯ ಕಾರಣಕ್ಕೋಸ್ಕರ ಬಂದಿರುವಂಥದ್ದು. ಪ್ರಕೃತಿ ಮಳೆ ಕೊರತೆ ಮತ್ತು ನಮ್ಮ ಸ್ವಯಂ ಪ್ರೇರಿತ ತಪ್ಪುಗಳು ತುಂಬ ಇದ್ದಾವೆ. ಮರ ಕಡಿದಾಗ, ಕೆರೆ ಒತ್ತುವರಿಯಾದಂತಹ ಸಂದರ್ಭದಲ್ಲಿ ನಾವು ಧ್ವನಿ ಎತ್ತದೇ ಇದ್ದಂತಹ ಸಂದರ್ಭದಲ್ಲಿ, ನಾವು ಬೇಸಿಗೆ ಸಂದರ್ಭದಲ್ಲಿ ಮಾರ್ಚ್ನಿಂದ ಮೇ ಅಂತ್ಯದವರೆಗೆ, ಮುಂಗಾರು ಆರಂಭ ಆಗುವವರೆಗೆ ನಮಗೆ ನೀರಿನ ಕೊರತೆ ಕಾಡುತ್ತೆ. ನಾವು ಆವಾಗ ಆಕ್ರೋಶವನ್ನು ವ್ಯಕ್ತಪಡಿಸ್ತೀವಿ. ಅದೊಂದು ಕಡೆ. ಜೊತೆಗೆ ಇರುವಂತಹ ನೀರಿನ ಬಳಕೆಯನ್ನು ಮಿತವಾಗಿ ಬಳಸಬೇಕು. ಕಾವೇರಿ ನೀರು ಕುಡಿಯೋಕ್ಕೆ ಬರುವಂಥದ್ದು, ಆ ನೀರನ್ನು ಕಾರು ತೊಳೀಲಿಕ್ಕೆ ರಸ್ತೆಯಲ್ಲಿ ನಿಲ್ಲಿಸ್ಕೊಂಡು, ಮನೆ ಎದುರುಗಡೆ ನಿಲ್ಲಿಸ್ಕೊಂಡು ಕಾರು ತೊಳಿತಾ ಇದ್ರೆ, ಲೀಟರ್ ಗಟ್ಟಲೆ ನೀರು ಪೋಲಾಗ್ತಾ ಹೋದರೆ ಅದು ಈ ಸನ್ನಿವೇಶದಲ್ಲಿ ಅದು ಬೇರೆಯವರಿಗೆ ನಾವು ಮಾಡ್ತಾ ಇರುವಂತಹ ಅನ್ಯಾಯ ಅಂತಲೇ ಭಾವಿಸ್ಬೇಕು, ತೊಂದರೆ ಅಂತಲೇ ಭಾವಿಸ್ಬೇಕು. ಸೊ ಸರ್ಕಾರ ಕಠಿಣ ನಿರ್ಧಾರಗಳನ್ನು ಕೈಗೊಂಡಿದೆ. ನಮ್ಮ ಜವಾಬ್ದಾರಿ ಕೂಡ ಇದೆ. ಯಾಕಂತ ಹೇಳಿದ್ರೆ ನೀರನ್ನು ಯಾರು ಕೂಡ ಉತ್ಪತ್ತಿ ಮಾಡೋಕ್ಕಾಗಲ್ಲ, ಅವೆಲ್ಲ ನೈಸರ್ಗಿಕ ಸಂಪತ್ತುಗಳಾಗಿರೋದ್ರಿಂದಾಗಿ ಆ ನೈಸರ್ಗಿಕ ಸಂಪತ್ತಿನ ಹಿತ ಮಿತ ಬಳಕೆ ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ನಾವು ಮಾಡಬೇಕು. ನಮ್ಮ ಜವಾಬ್ದಾರಿಯೂ ಕೂಡ ಇದೆ.